ನಮ್ಮ ಊರನ್ನು ಡೆವಲಪ್ ಆಗಬೇಕು ಅಂತಂದರೆ ನಮ್ಮ ಇದೊಂದೇ ಊರು ಅಂತಲ್ಲ, ಇವ್ರು ಏನು ಮಾಡ್ತಾರೆ PDO ಅಂತಂದರೆ ಪ್ರತಿ ಊರಲ್ಲೂ ಅವನದೇ ಆದ ಒಂದು 3-4 ಜನನ ತಯಾರು ಮಾಡ್ತಾನೆ. This is the first thing. ನಾವೇನಾದರೂ ಒಂದು ಅಕಸ್ಮಾತ್ ಕೆಲಸ ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ರೆ ಅವ್ರಿಗೆ ಏನೇನು ಫೆಸಿಲಿಟೀಸ್ ಬೇಕೋ ಎಲ್ಲ ಮಾಡ್ಕೊಡ್ತಾನೆ. ಅವರೆಲ್ಲ ಚೆನ್ನಾಗಿ ಕೆಲಸ ಮಾಡಿ, ಇವ್ ಮೀಡಿಯಾದವ್ರು ಇದ್ದಾರೆ ಸರ್, 8 months 10 months ಬೇಕು. ಇವರು ನಮ್ಮ ಇವರು SHRC ಅವ್ರು ಬಂದಾಗಲೂ ಕೂಡ ಇದ್ದಾರೆ ಕೇಳಿ ಸರ್. ನಮ್ಮ ಮೇಲೆ ಜಗಳ ಮಾಡೋದು 107 ಅಪ್ಲಿಕೇಶನ್ ಮೇಡಮ್ ಅವರೇ ಡಿಕ್ಲೇರ್ ಮಾಡಿದ್ದಾರೆ. ನಮ್ಮ ಮೇಲೆ ಇದು ಗಲಾಟೆಗಳು ಮಾಡಿತ್ತು, ಏನು ನೀವು ಊರೊಳಗೆ ಬಂದರೆ ನಾವು ಇದನ್ನು ಮಾಡ್ತೀವಿ ಅದನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದನ್ನು ಮಾಡಿದ್ದಾರೆ. ಇದೊಂದು ಈಗ ನಮಗೆ ಬೇಕಾಗಿರೋದು ಸರ್. These are the points ನಾನು ನೋಟ್ ಮಾಡಿಕೊಂಡೆ. ಆದರೆ ತಮ್ಮ ಗಮನಕ್ಕೆ ಏನಂತಂದರೆ ಲೋಕಲ್ ಲೀಡರ್ಸು ಯಾರು ತರಲ್ಲ, ಅಥವಾ ನಾವು ತುಂಬ ಈಗ ಸರ್ ನನಗೆ ಬೇಕಾಗಿರೋದಿಷ್ಟು. ನನ್ನ ಫಸ್ಟ್ ರಿಕ್ವೆಸ್ಟು, ಸರ್ಕಾರದ ಆದೇಶದ ಪ್ರಕಾರ 2018ರ ಸರ್ಕಾರದ ಸರ್ಕ್ಯುಲರ್ ಪ್ರಕಾರ, ಈ ಸರ್ಕಾರದ ಪ್ರಕಾರ ಅವರನ್ನು PDO ಆಗಿ ಮುಂದುವರಿಸೋದಕ್ಕೆ ಯಾವುದೇ ಕಾರಣಕ್ಕೂ ನಾನು ರೀಸೆಂಟಾಗಿ ಜಸ್ಟ್ 3 ಡೇಸ್ ಬೇಕು ನಾನು RDPR commissioner ಹತ್ರ ಹೋಗಿ ಹೇಳಿದ್ದೀನಿ, ಮೇಡಮ್ ನೀವು ಹೆಂಗೆ ಅವ್ರನ್ನ ಪೋಸ್ಟ್ ಮಾಡಿದ್ರಿ ಕ್ಲಿಯರಾಗಿ ಹೇಳಿದ್ದಾರೆ ಸರ್. ಯಾರಾದರೂ ಸೀನಿಯರ್ ಮೋಸ್ಟ್ ಮಾಡಿ ಸರ್, ಯಾರು ಮಾಡಿದ್ರು ಇವ್ರು ಕರೆಕ್ಟ್ ಮಾಡಬೇಕು sir, you should be corrected.
ಇಲ್ಲ ಸರ್, ನಾವು ಮಾಡಿರೋದಲ್ಲ ಸರ್, ಅದನ್ನ ನಾವು ಬಂದ ಮೇಲೆ ಆದೇಶ ಇಲ್ಲ, ಹಂಗಿರಲ್ಲ.
ಇಲ್ಲ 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 ಸರ್, ತಪ್ಪು ಇವ್ರು ಮಾತಾಡ್ತಾ ಇರೋದು
ನೋಡಿ, ನಮ್ಗೆ ಏನು ಸ್ಟಾಫ್ ಕೊಡ್ತಾರೆ ಆ ಸ್ಟಾಫಲ್ಲಿ ನಾವು ಕೆಲಸ ಮಾಡಿಸ್ತೀವಿ ಸರ್. ಆದೇಶ ಮಾಡೋಕೆ ನಮಗೆ ಅಧಿಕಾರ ಇರಲ್ಲ. ಆಮೇಲೆ ಇವರಲ್ಲಿ ಕಮಿಷನ್ ಅವ್ರ ಏನಂತ ಹೇಳಿ ಕಳಿಸಿದ್ರು ಅಲ್ಲಿ ಇದಕ್ಕೆ ಹೋದಾಗ?
ಸರ್. ಅವ್ರು ಹೇಳಿದ್ರು, ಈವನ್ ನಿಮ್ಮ CEO 3-4 days back ಹೇಳಿದ್ರು.
ಹ್ಞೂ ಹ್ಞೂ.
CEO ಒಂದೇ ಮಾತು ಹೇಳ್ತಾರೆ ಸರ್, ಕೇಳಿದ್ರೆ ಏನು ಸರ್ ಇಂಥ ಒಂದು ತಂದು ಹಾಕಿದ್ದೀರಾ, ಅವ್ರ ಆಫೀಸ್ ಸರಿಯಾಗಿ ಬರಲ್ಲ, ಯಾರು ಜನನು ನೀವು ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಗೌಡಗೆರೆ ಗ್ರಾಮ ಪಂಚಾಯಿತಿ ಪ್ರತಿಯೊಂದು ಊರಲ್ಲಿ ಕೇಳಿ ಸರ್, ಯಾರಾದರೂ ಅವ್ರ ಮೇಲೆ ಒಳ್ಳೆ ಪೇನ್ ಏನಿದ್ದರೆ ನಾನು ತಲೆ ಬಾಗ್ತೀನಿ. ಆದರೆ CEO ಹೇಳ್ತಾರೆ ಅವ್ರನ್ನೇನಾದರೂ ರೀಪ್ಲೇಸ್ ಮಾಡಿ ಸರ್. ನಾವೇನು see, I am not very particular about Lokesh, ಅವ್ರೇನಾದರೂ ಮಾಡ್ಕೊಳ್ಳಿ. ಅವರು ಗ್ರೇಡ್ 2 ಸೆಕ್ರೆಟ್ರಿ, ಅವ್ರಿಗೆ ನೀವು PDO incharge ಕೊಟ್ಟಿದ್ದಾರಾ, ಅದು ಸರ್ಕಾರದ ಆದೇಶದ ಪ್ರಕಾರ ತಪ್ಪು. ನೀವು ಅವ್ರ ಮೇಲೆ ಅವ್ರ ಈಗ ಅವ್ರು ನಾವೇನು ತೆಗೀರಿ ಅಂತ ಹೇಳ್ತಾ ಇಲ್ಲ, ಅವ್ರೇನು ಕೆಲಸ ಮಾಡಲ್ಲ ಅಂತ ಹೇಳ್ತಾ ಇಲ್ಲ. So his attitude is very bad. ಆಮೇಲೆ SC STಗಳು ನೋಡಿದ್ರೆ ಆಗಲ್ಲ. ಆಮೇಲೆ ನೀವು ಇನ್ನೊಂದು ಇನ್ಸಿಡೆಂಟು, ನಮ್ಮ ಮೇಡಮ್ ಅವರು ಮೊನ್ನೆ ಸ್ಟ್ರೈಕ್ ಮಾಡಿದಾಗ ನಾವು ಇದೇ ವಿಷಯಕ್ಕೆ ಸರ್ ಡಿಜಿಟಲ್ ಲೈಬ್ರರಿ ಅಂತ ಮಾಡಿದ್ದಾರೆ ಗೌಡಗೆರೆ ಗ್ರಾಮ ಪಂಚಾಯತಿ. 2,75,000 ರೂಪಾಯಿ ಖರ್ಚು ಮಾಡಿದ್ದಾನೆ ಡಿಜಿಟಲ್ ಲೈಬ್ರರಿ ಅಂತ ತೆಗೆದಿದ್ದಾರೆ. ಅದರಲ್ಲಿ ನಾವು ಹೋಗಿ ನೋಡಿದ್ರೆ ಸರ್ ಅಂಬೇಡ್ಕರ್ ಫೋಟೋ ಒಂದು ವಾಲ್ ಪೋಸ್ಟ್ ಹಾಕಿ ಮೆತ್ತಿಸಿದ್ದಾರೆ ಸರ್, ಹಳೇ ಒಂದು ಅಂಬೇಡ್ಕರ್ ಫೋಟೋನ ಲೈಬ್ರರಿಯಲ್ಲಿ.
ಅರ್ಧೋಗಿತ್ತು ಸರ್, ಅದು ಅರ್ಧೋಗಿತ್ತು. ಟೇಪ್ ನೋಡ್ಕೊಂಬಂದು ನಾವೆಲ್ಲಿ ಟೇಪ್ ಹಾಕ್ಬಿಟ್ಟು ಮೆಸ್ತಿ ಸರ್.
ಸರ್ ಹೇಳ್ತೀನಿ ಕೇಳಿ ಸರ್, ನಂದು ಟೇಪ್ ಹಾಕ್ಬಿಟ್ಟು ಬಿಟ್ಟಿದ್ದಾರೆ ಸರ್.
ಅರ್ಧೋಗೈತೆ ಫೋಟೋದು.
ನಾವಲ್ಲಿ ಹೋಗಿದ ತಕ್ಷಣ ಸರ್ ಹೇಳ್ತೀನಿ ಕೇಳಿ
ನಿನ್ ಯೋಗ್ಯತೆಗೆ ಒಂದು ಫೋಟೋ ಹಾಕ್ಸಕ್ಕಾಗಲ್ವಾ?
ಸರ್, ಇಲ್ಲ ಇಲ್ಲ ಸರ್,
ಇಲ್ಲ ಸರ್.
ಸಂವಿಧಾನ ಬರ್ದಿರೋರು ಕೊಡೋ ಗೌರವನೇನ್ರಿ ನೀನು? ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ ಆಗಿ ಸಸ್ಪೆಂಡ್ ಮಾಡಿ ಬಿಸಾಕ್ತೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಡೋ ಯೋಗ್ಯತೆ ಇಲ್ಲ ಅಂದ್ರೆ ಏನಕ್ಕೆ ಸರ್ಕಾರಿ ಕೆಲಸಕ್ಕೆ ಬರ್ತೀರಾ ನೀವು?
ಸರ್, ಇದೇ
ದೇಶಕ್ಕೆ ಸಂವಿಧಾನ ಕೊಟ್ಟು ಬಡವ್ರ ಮೇಲೆ ತರೋ ವ್ಯಕ್ತಿ ಅವರು.
ಸರ್, ಇದೇ ಮೇಡಮ್
ಇಲಾಖೆ ಟೇಪ್ ಕಟ್ಟ ಇದಲ್ಲ. At least you don't have responsibility sir. ನಿಮ್ಗೇನು ಕಾಮನ್ ಸೆನ್ಸ್ ಇಲ್ವಾ? ನೀವ್ ಎಲ್ಲಿದ್ದೀರಾ?
ಸರ್, ಮೇಡಮ್
ಏನ್ರಿ, ನಿಮ್ ದುಡ್ಡಲ್ಲಿ ಒಂದ್ 200-300 ರೂಪಾಯಿ ಒಂದು ಫೋಟೋ ತಂದು ಹಾಕಕ್ಕೇನ್ರಿ? ಇವತ್ತು ನೀನ್ ಕೆಲಸದಲ್ಲಿ ಕುತ್ಕೊಳ್ಳೋಕ್ಕೂ ಅಂಬೇಡ್ಕರ್ ಕಾರಣ ರೀ. ಅವ್ರು ಬರ್ದಿರೋ ಸಂವಿಧಾನ ಕಾರಣ. ಅವ್ರಿಗೊಂದು ಫೋಟೋ ಹಾಕೋ ಯೋಗ್ಯತೆ ಸರ್ಕಾರಿ ಎಂಪ್ಲಾಯೀಸ್ಗಿಲ್ಲ ಅಂದ್ರೆ ಏನಕ್ಕೆ ರೀ ಸರ್ಕಾರದ ಸ್ಯಾಲ್ರಿ ತಗೊಂತೀರಾ ನೀವು?
ಸರ್, ಇಮಿಡಿಯೇಟ್ ಆಗಿ ಮೇಡಮ್ ಅವರು, ಸಬ್ ಇನ್ಸ್ಪೆಕ್ಟರ್ ಇಬ್ಬರು ಬಂದರು. ಬಂದು ಇನ್ಸ್ಪೆಕ್ಟ್ ಮಾಡಿ ಅವ್ರ ದುಡ್ಡಲ್ಲಿ ತಕ್ಷಣ ಸರ್, ವಿತಿನ್ ಅವರ್ ಫೋಟೋ ಒಂದು ಇನ್ಸ್ಟಾಲ್ ಮಾಡೋದು. So there are so many things sir, not
ಈಗ ಬಿಡಿ, ಈಗ ನೀವು ಹೇಳಿದ್ದೀರಾ ಸರ್, ಅದು ಕಾನೂನು ರೀತಿ ಕ್ರಮ ಜರುಗಿಸೋ ಪ್ರಯತ್ನ ಪಡ್ತೀನಿ ಈಗ.
ಬೇಕಾದಷ್ಟು ನೋಡಿ ಸರ್, ಇದೆಲ್ಲ ಮರಗಳಿದೆ. ಓಕೆ, ಹಿಂದಿನ ಕಾಲದಲ್ಲಿ ಆ ಕಡೆ ತುಂಬ ಇದೆ, 1 ಎಕರೆ ತುಂಬ ಇದೆ. ಅವರು ಹಿಂದಿನ ಇವಾಗೂ ಹೇಳಿದರು, ಈ ಮರಗಳೆಲ್ಲ ತೆಗೆಸ್ಬಿಡಪ್ಪ, 20 ಬೈ 30 ಸೈಟ್ಗಳು ಬರುತ್ತೆ ಒಂದು 15 ಜನಕ್ಕೆ.
ಫಾರೆಸ್ಟ್ ಅವರಲ್ಲಿ, ಫಾರೆಸ್ಟ್ ಇವರೆಲ್ಲ, ಫಾರೆಸ್ಟ್ ಅವ್ರು ಬನ್ನಿ ಮೇಡಮ್. ಇಲ್ಲಿ ಹಂಸ ಮೇಡಮ್ ತೆಗಿಬೇಕು ಅಂತ.
ಇಲ್ಲ ಇಲ್ಲ, ಇದಲ್ಲ ಸರ್, ಆ ಕಡೆಗಿದೆ, ಆ ಕಡೆಗಿದೆ. ಸಿ, ಆಕ್ಚುಲಿ ನಿನ್ನೆ ಇವರು ಇಲ್ಲಿ ಏನೋ ಇದನ್ನ ಮಾಡೋದಕ್ಕೆ ಬಂದ್ರು, ಏನೋ ಇದನ್ನ ಮಾಡೋದಕ್ಕೆ, ಏನೋ ನಾವು ಶಾಮಿಯಾನ ಹಾಕಿಸ್ತೀವಿ, ಅದನ್ನ ತೆಗಿಸ್ತೀವಿ ಅಂತ ಮಹಾನುಭಾವರು ಬಂದಿದ್ರು. ನಾನು ಹೇಳಿದೆ ಎಲ್ಲ
ಬರ್ತೀರಾ ಅಂತ ಹೇಳಿ JCB ಎತ್ಕೊಂಡ್ ಬಂದವ್ರ ಸರ್?
ಸರ್, JCB ತಗೊಂಡು ಬಂದಿದ್ರು ನಿನ್ನೆ. ಆ ಮರಗಳು ಎಲ್ಲ ಒಣಗೋಗಿದೆ, ನೀವು ಅಕಸ್ಮಾತ್ ನಾವು ಅಕಸ್ಮಾತ್ ಜನ ಎಲ್ಲ ಸೇರ್ತಾರೆ, ಏನಾದರೂ ಹೆಚ್ಚು ಕಮ್ಮಿ ಇದ್ರೆ ಕಷ್ಟ ಅಂತ ಹೇಳ್ಬಿಟ್ಟು ನಾನೇ ಅಪೋಸ್ ಮಾಡಿದೆ. ಅದಕ್ಕೆ ನನ್ನ ಮೇಲೆ ಕೋಪ ಮಾಡ್ಕೊಂಡು 26 ಜನನ ಕರೆಸ್ದ. ಆ ಸೈಡಲ್ಲೆಲ್ಲ ಮರಗಳಿದೆ ಸರ್ ಬೇಕಾದಷ್ಟು. ನಮ್ಮ ಜನಕ್ಕೆ ನೋಡಿ ಸರ್, 1 ಎಕರೆ ಮುಕ್ಕಾಲು, 1.75 ಎಕರೆಯಲ್ಲಿ ನಮ್ಮ ಜನಗಳಿರೋದು ಬರೀ ಮುಕ್ಕಾಲು ಎಕರೆಯಲ್ಲಿ. ಇನ್ನು 1 ಎಕರೆ ಎಲ್ಲ ಒತ್ತುವರಿ ಆಗಿದೆ. ಆ ಒತ್ತುವರಿಯನ್ನು ತೆರವುಗೊಳಿಸಿ ಅಂತಾನೆ ಹೈಕೋರ್ಟ್ ಆರ್ಡರ್ ಮಾಡಿರೋ ಸರ್.
ಈಗ ಒತ್ತುವರಿನ ತೆರವುಗೊಳಿಸಕ್ಕೆ ಏನ್ ಮೇಡಮ್ ಮಾಡ್ತಾರೆ?
ಒತ್ತುವರಿಯನ್ನು ತೆರವುಗೊಳಿಸ್ಬೇಕಂದ್ರೆ ಯಾರು ಫಲಾನುಭವಿಗಳಿದ್ದಾರೆ ಅವ್ರು ಬಂದು ನಮ್ಮ ಹತ್ರ
ಅಲ್ಲ, ಈಗ ಒತ್ತುವರಿ ಆಗಿದೆ, ಒತ್ತುವರಿ ನಾವು ತೆರವುಗೊಳಿಸ್ಬೋದಲ್ಲ?
ಖಂಡಿತ ಮಾಡ್ಬೋದು ಸರ್.
ಗ್ರಾಮ ಪಂಚಾಯತಿನಲ್ಲಿ 2003-4ರಲ್ಲಿ 26 ಖಾತೆಯನ್ನು ಅವ್ರು ಇಷ್ಟ ಬಂದಾಗ 100, 120 ಮಾಡ್ತಾ ಇದ್ದಾರೆ. ಅದು ಸಮಸ್ಯೆ. ಅದನ್ನ
ನಾನು ಹೇಳೋದು ಈಗ ಹೈಕೋರ್ಟ್ ಡೈರೆಕ್ಷನ್ ಏನ್ ಹೇಳುತ್ತೆ ಮೇಡಮ್? ಹೈಕೋರ್ಟ್ ಡೈರೆಕ್ಷನ್
ಅಷ್ಟು ಕೇಳಿ ಸರ್, ಸಾಕು.
ಸರ್, ಈಗ ಇವ್ರು ಹೇಳೋದ್ ಪ್ರಕಾರ ಒತ್ತುವರಿ ಆಗಿದೆ ಅಂತ. ಬಟ್ ಇವರೇ ಈ ಖಾತೆಗಳು ಇದೆಯಲ್ಲ ಸರ್, ಹಿಂದೆ ಎಲ್ಲ ಜಮೀನು ಇಷ್ಟೇ ಕೊಡಬೇಕು ಅಂತ ಮುಂಚೆ ಎಲ್ಲ ಇಲ್ಲ. ನಾವು ಈಗ ಮಾಡ್ಕೊಂಡಿರೋದು. ಯಾಕೆಂದ್ರೆ ನಮ್ಮಲ್ಲಿ ಜಮೀನಿಲ್ಲ, 30-40 ಕೊಡೋದು ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿರೋದು. ಸಿಟಿನಲ್ಲಿ 20-30 ಕೊಡೋದು. ಮುಂಚೆ ಎಲ್ಲ ಏನು ಮಾಡಿದ್ದಾರೆ, ದೊಡ್ಡ ದೊಡ್ಡದಾಗಿ ಹಾಕೊಂಡಿದ್ದಾರೆ ಸರ್. ಅವ್ರ ಖಾತೆನಲ್ಲೂ ಇದ್ದಾಗ ಬದಲಾವಣೆ ಮಾಡೋದು ಕಷ್ಟ ಆಗುತ್ತೆ.
ಸರ್, ಅದೆಲ್ಲ ಸುಳ್ಳು. ಇದೇ ನಮ್ಮ ಮಂಜುನಾಥ ಹೆಗ್ಡೆ ಅವರು CEO ಆಗಿದ್ದಾಗ ನಾನು ಇದನ್ನು ತಗೊಂಡು ಬಂದೆ ಅವ್ರ ಗಮನಕ್ಕೆ. ತಗೊಂಡು ಬಂದಾಗ ಅವ್ರು ಏನು ಹೇಳಿದ್ರು ಅಂತಂದರೆ, ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡೋದಕ್ಕಾಗಲ್ಲ, ನಂಬರ್ 1. ಎರಡನೇದು, ಅಕಸ್ಮಾತ್ ಅವ್ರು ಒತ್ತುವರಿ ಮಾಡಿದ್ರು ಸಹ ನೀವು ಕೋರ್ಟಲ್ಲಿ, ಸರ್ ಒಂದು ನಿಮಿಷ ಹೇಳ್ಬಿಡ್ತೀನಿ ನಾನು, ಅವ್ರಿಗೆ ಅರ್ಥ ಆಗಲಿ. ಒತ್ತುವರಿ ಎಲ್ಲ ಅವ್ರು ಹಾಕೊಂಡಿದ್ದಾರೆ, ಅವ್ರಿಗೆಲ್ಲ ಜಮೀನಿದೆ, ನಮ್ಗೇನಿದೆ?
ಖಾತೆ ಇದೆ ಅಂತ ಹೇಳ್ತಾರೆ.
ನೀವು ಮಾಡಿಕೊಟ್ಟಿರೋದು ನೀವೇ ನೋಡಿ ಸರ್. ಹಂಗೆ ಇವ್ರು ಹೇಳ್ಕೊಟ್ಟಿದ್ದಾರೆ ತಾನೆ, ಇವ್ರು ಖಾತೆ ಮಾಡ್ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ ತಾನೆ ಸರ್. ಇವ್ರು ಇಷ್ಟು ಒತ್ತುವರಿ ಜಮೀನುಗಳು, ಇಷ್ಟಿಷ್ಟು ಜಾಗ, ಇಷ್ಟಿಷ್ಟು ಇಷ್ಟಿಷ್ಟು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಇವರೇ ಕೊಟ್ಟಿದ್ದಾರೆ ಸರ್ ನಮ್ಗೆ ಲೆಟ್ರು. ಇವರೇ ಕೊಟ್ಟಿದ್ದಾರೆ. ಇಷ್ಟು ಜಾಸ್ತಿ ಸೈಟ್ಗಳನ್ನು ಕೊಡೋದಕ್ಕೆ ಬರೋದಿಲ್ಲ ಅಂತ ಇವರೇ ಕೊಟ್ಟಿದ್ದಾರೆ ನೋಡಿ. ಈ ಥರದ್ದೊಂದು ಯಾವುದೋ ಒಂದು ಪತ್ರ ಹಾಕ್ಬಿಡ್ತಾರೆ, ಗೊತ್ತಾಯ್ತಾ? ಈಗ ನೋಡಿ, ನಾನು ಕನ್ನಡದಲ್ಲಿ ಟೈಪ್ ಮಾಡಿಸಿ ಇದ್ರ ಸಾರಾಂಶ ಏನಿದೆ.
ಇದೇನು ಈಗ ಹೈಕೋರ್ಟ್ ಆರ್ಡರ್ನ ಇದನ್ನ ನೀವು ಕೋರಿಲೇಟ್ ಮಾಡಿ ಇದು ಮಾಡ್ಬೇಕಲ್ಲ ನೀವು.
ಸರ್, ಹೈಕೋರ್ಟಲ್ಲಿ ಸ್ಪೆಸಿಫಿಕ್ ಡೈರೆಕ್ಷನ್ ಈಗ ಮಾಡಿ ಅಂತ ಇಲ್ಲ. ಇವ್ರಿಗೇನು ಆರ್ಡರ್ ತೆಗಿ ಆರ್ಡರ್.
ಸರ್, ಓದ್ ನೋಡಿ ಸರ್, ಇವರು ಖಾತೆಗಳು ಮಾಡಿಕೊಟ್ಟಿರೋದು ಅವ್ರಿಗೆ ಏನು ಲೀಗಲ್ಲ ಇಲ್ಲೀಗಲ್ ಖಾತಾಸ್ ಇವೆಲ್ಲ.
ಅದು ಹೈಕೋರ್ಟ್ ಹೇಳಿದೆಯಾ ಅದು?
ಅಲ್ಲಲ್ಲ, ಇವ್ರು ಹಾಕೊಂಡಿದ್ದಾರೆ ಇವ್ರ ಪಂಚಾಯತಿಗೆ, ಇಲ್ಲಿ ಪಂಚಾಯತಿಗೆ ಹಾಕೊಂಡಿದ್ದಾರೆ ಸರ್.
ಇವ್ರ ಹೈಕೋರ್ಟ್ ಮತ್ತೆ ನೀವು ನೋಡಿ ಈಗ ಯಜಮಾನ್ರೆ ಒಂದು ಕೆಲಸ ಮಾಡೋಣ, ಈಗ ಇದನ್ನ ಕಂಪ್ಲೀಟ್ ಒಂದ್ಸಲ ಈಗ ಪರಿಶೀಲಿಸ್ಬೇಕಲ್ಲ ನೀವು,
ಹೇಳಿ ಸರ್.
ಸರಿ ಸರಿ,
ಪರಿಶೀಲಿಸಿ ಕಾನೂನು ರೀತಿ, ಬಟ್ ಲೇಟ್ ಮಾಡಬೇಡಿ. ಏನಿದ್ರು ಎನಿಥಿಂಗ್ ಯಜಮಾನ್ರೆ ಅವ್ರು ಏನು ಹೇಳ್ತಾರೋ ಅದನ್ನು ರಿಟರ್ನ್ ರಿಪ್ಲೈನೇ ಕೊಡಿಸ್ತೀನಿ, ರಿಟರ್ನ್ ರಿಪ್ಲೈನೇ ಕೊಡಿಸ್ತೀನಿ.
ಆಯ್ತು ಆಯ್ತು ಸರ್. ಇವರು ಕರೆಕ್ಟಾಗಿ ಅಲ್ಲ ಸರ್, ಮಾಡ್ಬೋದು sir.
ಮಾಡ್ಬೋದು ಅದು.
There is no sir.
Sir, ಈಗ ಒಂದು ನಿಮಿಷ ಇರಪ್ಪ.
Manjunath Hegde deputy secretary ಕರೆದು
ಅಲ್ಲಿ ಏನು ಗೊತ್ತಾ ಸರ್, ಆ ಥರ ಸುಮ್ಮನೆ ರಾಂಗ್ ರಾಂಗ್ ಡೈರೆಕ್ಷನ್ಸ್ ಕೊಡಬಾರ್ದು. ಇಒ ಕ್ಯಾನ್ಸಲ್ ಮಾಡೋದು ಇವಾಗ ಏನಿದೆ ಪವರ್ ಅಂತಂದರೆ, ಪಂಚಾಯತಿನಲ್ಲಿ ಏನು ನಿರ್ಧಾರ, ಒಂದು ನಿಮಿಷ ಕೇಳಪ್ಪ ನೀನು. ನಾವು ಪಂಚಾಯತಿನ ನಿರ್ಧಾರ ತೊಗೊತಾರಲ್ಲ ಸರ್, ಆ ನಿರ್ಧಾರಕ್ಕೆ ಯಾರ ಬಾಧಿತರಾದರೆ 30 ಡೇಸಲ್ಲಿ ನನಗೆ ಅಪ್ಲೈ ಮಾಡಿದರೆ ಅದನ್ನು ನಾನು ವೆರಿಫೈ ಮಾಡಿ ತಪ್ಪಿದ್ರೆ ತಪ್ಪು ಅಂತ ಹೇಳ್ಬೋದು ಸರ್. ಅಷ್ಟು ಬಿಟ್ಟರೆ ಬೇರೆ ಅಧಿಕಾರ ಇಲ್ಲ. ನಾವೇ ಡಿಸಿಷನ್ ತೊಗೊಂಡು ಇವ್ರದ್ದು ಕಮ್ಮಿ ಮಾಡೋದು ಹೆಚ್ಚು ಮಾಡೋದು ಸರ್.
ಈಗ ಇದಕ್ಕೆ ಸೊಲ್ಯೂಷನ್ ಏನು ಇವರು?
ಹಿಂದೆ ಈಗ ಆಲ್ರೆಡಿ ಖಾತೆ ಇತ್ತು ಅಂತಂದರೆ, ಖಾತೆ ಇದ್ದರೆ ನಾವ್ ಹೆಂಗೆ ಈಗ ಹೆಂಗೆ ಚೇಂಜ್ ಮಾಡೋಕ್ಕಾಗುತ್ತೆ ಸರ್? ನಾವು ಚೇಂಜ್ ಮಾಡೋಕ್ಕೆ ಬರಲ್ಲ.
ಸ್ವಾಮಿ, ಖಾತೆ ಮಾಡಿಕೊಟ್ಟಿರೋರು ಇಲ್ಲಿಗಲ್ ಆಗಿ ನಿಮ್ಮ ಪಂಚಾಯತಿಯವರು ಮಾಡಿದ್ದಾರೆ, ಮತ್ತೆ ಅದನ್ನ ನೀವು ಕ್ಯಾನ್ಸಲ್ ಮಾಡಿ.
ಯಾರೇ ಇರ್ಬೋದು, ಹಿಂದೆ ಮಾಡಿರ್ಬೋದು. ಇಲ್ಲಿಗಲ್ ಅಂತ ಹೆಂಗೆ ಹೇಳುತ್ತೆ ಸರ್ ನಾವು?
ಈಗ ನೋಡಿ ಸರ್, ಇಲ್ಲಿ ನೋಡಿ ಸರ್, ಇದನ್ನೊಂದು ಓದ್ಬಿಡಿ ಸರ್ ನೀವು, ಸಾಕು, ಗೊತ್ತಾಗುತ್ತೆ.
ಇಲ್ಲಿಗಲ್ ಅಂತ ಬರಲ್ಲ.
ಇಷ್ಟಿಷ್ಟು ಸೈಟ್ಗಳು ಗ್ರಾಮಸ್ಥರು ಕೊಟ್ಟಿದ್ದಾರೆ ಇವರೇ. ಇಷ್ಟಿಷ್ಟು ಸೈಟ್ಗಳು ನಾವು ಕೊಡೋದಕ್ಕೆ ಬರಲ್ಲ, ಕಾನೂನು ಇದು ಪಂಚಾಯತ್ ರಾಜ್ ಆಕ್ಟ್ ಪ್ರಕಾರ ಕೊಡೋಕೆ ಬರೋದಿಲ್ಲ ಅಂತ ಇವರೇ ಕೊಟ್ಟಿದ್ದಾರೆ.
ಅಲ್ಲ ಸರ್,
ಆಮೇಲೆ ಒಂದು ಇಲ್ಲಿ ನೋಡಿ ಸರ್, ಎಷ್ಟೆಷ್ಟು ಸೈಟ್ಗಳು ಕೊಟ್ಟಿದ್ದಾರೆ ನೋಡಿ. ಇವರು ಅಂಗಳಕ್ಕೆ ಹಾಕಿದ್ದಾರೆ ಆ ಫೈಲು, ಏನೋ ನೀವು ಡಿಸೈಡ್ ಮಾಡಿ ಅಂತ ಹೇಳು PDO ಅವರು. ಆಯಿತಾ? ನೋಡಿ, ಇದೆಲ್ಲ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ.
ಗಿರಿ, ಇದು ಒಂದು ಇನ್ನೊಂದ್ಸಲ ಅವ್ರೀಗ ಮನವಿ ಸಲ್ಲಿಸ್ತಾ ಇದ್ದಾರೆ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಲ್ಲಿ ಪುನರ್ ಪರಿಶೀಲಿಸಿ, ಅದೇನಿದ್ರು ಕೂರಿಸ್ಕೊಂಡು ಅವ್ರಿಗೆ ಮಾರ್ಗದರ್ಶನ ಮಾಡಿ. ಈಗ ನಿಮ್ಮ ಲೆವೆಲಲ್ಲಿ ಆಗಲ್ಲದ್ರೆ ಇವ್ರ ಲೆವೆಲಲ್ಲಿ, ಇವ್ರ ಲೆವೆಲ್ ಏನು ಅದಕ್ಕೆ ಏನೋ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತಲ್ಲ,
ಸರ್, ಇದಕ್ಕೆ ಏನಾದ್ರು ರೀಸ್ಟ್ರಕ್ಚರ್ ಮಾಡಬೇಕು ಅಂದ್ರೆ ನಾವು ಸರ್ಕಾರಕ್ಕೆ ಬಿಟ್ಟು ಬರೀತೀವಿ ಸರ್. ಈಗ ಇದೆ ಹೆಚ್ಚಾಗಿ ಮಾಡಿದ್ದಾರೆ, ಇದಕ್ಕೆ ಸೊಲ್ಯೂಷನ್ ಕೊಡಿ ಅಂತ ಬರೆದ್ರೆ ಅಲ್ಲಿಂದ ಏನು ಡೈರೆಕ್ಷನ್ ಬರುತ್ತೆ ಅದನ್ನು ಬೇಕಾದ್ರೆ ಫಾಲೋ ಮಾಡಿ.
ಅದಾದರೂ ಮಾಡಿ. ಈಗ
ಹಾಂ ಸರ್, ಮಾಡೋಣ ಸರ್.
ಇಲ್ಲ, ಒಂದು ನಿಮಿಷ. ಪಂಚಾಯತ್ ರಾಜ್ ಆಕ್ಟ್ ಆಫೀಸ್ಗೆ ಹೋಗಿದ್ದೀನಿ ಸ್ವಾಮಿ, ಈ ಥರ ಮಾಡಿದ್ದಾರೆ ಇವರು ಪಂಚಾಯತಿಯವರು, ಇದಕ್ಕೆ ಏನು ಸೊಲ್ಯೂಷನ್ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಮತ್ತೆ ಮಂಜುನಾಥ್ ಹೆಗಡೆ CEO phone ಮಾಡಿ, ಇದು ಯಾಕಂದರೆ 5 years back ಆಮೇಲೆ ಡೆಪ್ಟಿ ಸೆಕ್ರೆಟರಿನ ಕರೆಸಿ, ಯಾರೋ ಒಬ್ಬರು ಉತ್ತರ ಕರ್ನಾಟಕದವ್ರು ಇದ್ದಾರೆ, ಅವ್ರನ್ನ ಕರೆಸಿ ಅವ್ರನ್ನ ಕೇಳಿದ್ರು ಅವರು, what is the solution ಅಂತ. ಅದಕ್ಕೆ ಅವ್ರು ಹೇಳಿದ್ರು, sir there is no solution ಅಂತ. ಒಂದೇ ಒಂದು EO ಕೋರ್ಟಿಗೆ ಏನು ಇವ್ರು ಮಾಡಿದ್ದಾರೆ, ಪಂಚಾಯತಿ ಅವ್ರು ಮಾಡಿದ್ದಾರೆ, ಆ ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಸುಮೋಟೋ ತಗೊಂಡೇ ಮಾಡಿ ನೀವು ಮಾಡಿಬಿಟ್ಟು ಅದನ್ನು ಇವರು ಕ್ಯಾನ್ಸಲ್ ಮಾಡಿದ್ರೆ ಈವನ್ ಸುಪ್ರೀಂ ಕೋರ್ಟು ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ರು. ಆಗಿನ ಕಾಲದಿಂದ ಇಲ್ಲಿ ತನಕ 6 ಇಯರ್ಸಿಂದ ನಾನು ಸ್ಟ್ರಗಲ್ ಮಾಡ್ತಾ ಇದ್ದೀನಿ. ಇವರು ರೆಸ್ಪಾನ್ಸ್ ಮಾಡೋಲ್ಲ. ಅವರು CEO ಹತ್ರ ಹೋದರೆ MLAಗೆ ಹೇಳ್ಬಿಟ್ಟು ಅವ್ನು ಟ್ರಾನ್ಸ್ಫರ್ ಮಾಡಿಸ್ರಿ ಅಂತ ಹೇಳ್ತಾರೆ, ರಾಜಕೀಯ ತಗೊಂಡು ಬರ್ತಾರೆ. ಯಾವ ಥರ ಸರ್ ಇದು? ಆಮೇಲೆ ಅವ್ರು ಹಿಂದಿನ ಶಾಸಕರು ಹೇಳ್ತಿದ್ರಂತೆ, ಬಂದ್ರಲ್ಲಿ ನೀನು ಡೆವಲಪ್ ಮಾಡಬೇಡ, ನಾನು ಏನಾದರೂ ಮಾಡೋದಕ್ಕೆ ಬಂದ್ಬಿಟ್ರೆ ತಕ್ಷಣ ಫೋನ್ಗಳು ಬರ್ತವೆ ಅಂತ ಹೇಳ್ಬಿಟ್ಟು ಇವರೇ ಹೇಳಿದ್ದಾರೆ ನಮಗೆ. ಇದೇ ನಾನು ಏನಪ್ಪ ಯಾಕೆ ಅಂತ. ಸಿ, ಇದನ್ನು ಪಿಕ್ ಆ್ಯಂಡ್ ಚೂಸ್ ಸರ್ ಇದು.
ಏನಮ್ಮ ಇಲ್ಲ ಬಿಡಿ, ಈಗ ಬಿಡಿ, ಇದು ಬಿಡಿ, ಇದು ಪರಿಶೀಲಿಸಕ್ಕೆ ಹೇಳ್ತೀನಿ.
ಆಯ್ತು, ನೆಕ್ಸ್ಟ್ ತಗೊಳ್ಳಿ
ನನಗೆ ಊರಿಗೆ ಏನೇನ್ ಬೇಕು ಅದೇ ಹೇಳಿ.
ಸರ್.
ಟಾಪಿಕ್ ಆಯ್ತು, ಅರ್ಥ ಆಗಿದೆ.
ಚರಂಡಿ ನೀವು ಒಂದು ಸರಿ ಇಲ್ಲಿಂದ ಎಲ್ಲ ಒಂದು ಬಂದರೆ ಒಂದು 100 ಮೀಟ್ರ್ ಬರ್ಬೋದು
ಚರಂಡಿ
ಹೌದು ಸರ್, ಎಸ್ಟಿಮೇಟ್ ಆಗಿದೆ.
ಅಷ್ಟೇ.
GPS ಇದು GPS ಮಾಡಿ
ಸರ್. ನಾವೊಂದು ಫುಲ್ ಎಸ್ಟಿಮೇಟ್ ಮಾಡ್ತೇನೆ ಚರಂಡಿ ವಿಷಯದಲ್ಲಿ.
ಈ ಊರ್ಗ,
ಸಮಗ್ರ ಚರಂಡಿ. ಹೌದು ಸರ್.
ಎಲ್ಲ ಊರ್ದು ಮಾಡ್ತೀವಿ ಸರ್.
ಈ ಊರಿಗೆ ಎಷ್ಟು ಬೇಕಾಗ್ಬೋದು ಚರಂಡಿಗೆ?
ಎಷ್ಟು ಮೀಟರ್ ಬೇಕು?
ಸರ್, ಒಂದು 250 ಮೀಟರ್ಸ್ ಬೇಕು.
ಅಂದ್ರೆ ಎಷ್ಟಾಗ್ಬೋದು ಖರ್ಚು?
ಒಂದು 10, ಒಂದು ನರೇಗಾ ಇಂಜಿನಿಯರ್ 10 ಲಕ್ಷ ಬೇಕಾಗುತ್ತೆ ಸರ್ ಒಂದು ಸೈಡ್ಗೆ.
ಸರ್ ಒಂದೇನಾ ಸರ್ ಚರಂಡಿ ಬೇಕಾಗಿರೋದು ನಮ್ಮೂರ್ಗ?
ಎರಡು ಚರಂಡಿ ಇದೆ, ಹೇಳೋ ತನಕ ವೇಟ್ ಮಾಡಿ.
ಸರ್ 250 ಮೀಟರ್ ಅಂದ್ರೆ ಹೆಂಗೆ ಸರ್ ನಾವು?
ಇದೆ, ಒಂದು ಸೈಡ್ 250 ಮೀಟರ್ಸು, ಇನ್ನೊಂದು ಸೈಡ್ ಬಂದು 1 ಕಿಲೋಮೀಟರ್,
ಸರ್ ಒಂದು ಕಡೆ ಮಾಡಿದ್ದಾರೆ, ಒಂದು ತಿಂಗಳು ಕೂಡ ಇಲ್ಲ ಅದು.
ಇನ್ನೊಂದ್ ಕಡೆ
1 ಕಿಲೋಮೀಟರ್ ಅಪ್ ಟು ಸ್ಮಶಾನದ ತನಕ ಬೇಕು
ನೋಡಿ ಸರ್.
ಕರೆಕ್ಟ್, ನಿನ್ನ ಹತ್ರ ಪಂಚಾಯತ್ ಹೇಳೋದಿಲ್ಲ
ಸರ್
ಇದೆ ಸರ್.
ಸ್ಮಶಾನಕ್ಕೆ ನಾವು ಚರಂಡಿ ನೀರಲ್ಲಿ ಇವ್ರ ಚಿಕ್ಕಪ್ಪನ್ನೇ ಹೊತ್ಕೊಂಡು ಹೋಗಿದ್ದೀವಿ ಸರ್ ರೀಸೆಂಟಾಗಿ.
ಸರ್ ಹೋಗೋಕ್ಕಾಗಲ್ಲ ಸರ್, ನೋಡಕ್ಕೆ ಹೋಗೋಕ್ಕಾಗಲ್ಲ.
ಹೋಗಿ ನೋಡಿ ಸರ್, ಈ ಥರ ರಸ್ತೆ ಮಾಡಿಸ್ತಾ ಇದ್ದಾನೆ ಈ ಮನುಷ್ಯ, ಈ ಥರ ರಸ್ತೆ. ನಾನು ಫೋಟೋ ತಗೊಂಡು ಏನಪ್ಪ ಈ ಥರ ಮಾಡಿಸ್ತಾ ಇದೆಯಾ, 40 mm ಜಲ್ಲಿ ಹಾಕ್ಸಿಲ್ಲ ನೀನು, ಕಾಂಕ್ರೀಟ್ ರಸ್ತೆ ಮಾಡಿಸ್ತಾ ಇದೆಯಾ ಅಂತ ಕೇಳಿದ್ದಕ್ಕೆ ನಾವು ತೊಂದರೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು 4 ಜನ ಊರಿನ ಜನ ಕರ್ಕೊಂಡು ಬಂದಾಯ್ತು. ನೋಡಿ ಸರ್, ಈ ಥರ ರಸ್ತೆನ ಒಪ್ಕೊಳ್ತೀರಾ ನೀವು? ನಿಮ್ಮ ಕ್ಷೇತ್ರದಲ್ಲಿ ನೀವೆಷ್ಟು ಪರ್ಫೆಕ್ಟ್ ಆಗಿದ್ದೀರೋ. ಇವನ್ ನಿನ್ನೆ ಇಲ್ದ ಮೊನ್ನೆ ಒಬ್ಬ ಚಂಡೀಗಢದಿಂದ ನನಗೆ ಫೋನ್ ಮಾಡಿದೆ, ಯಾಕಂದ್ರೆ ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ. ನಿಮ್ಮ MLA ಏನು ಮಾಡ್ತಾ ಇದ್ದಾರಪ್ಪ, ಇಷ್ಟೊಂದು ಚೆನ್ನಾಗಿ ಮಾಡ್ತಾ ಇದ್ದಾರೆ
CC ರೋಡ್ಗೆ ಕಾಂಕ್ರೀಟ್ ಹಾಕಿಲ್ಲ ಸರ್
ನೋಡಿ ಸರ್.
CC
ಇಲ್ಲೇ ಪಕ್ಕದಲ್ಲಿ ಸರ್, 100 ಮೀಟರ್ಸ್ ಇಲ್ಲ.
ಅದು ಜಲ್ಲಿ ಹಾಕೋವಾಗ ಹರಡೋವಾಗ ತೆಗೆಯೋದು ಫೋಟೋ ಮಾರನೇ ದಿವಸ ಮತ್ತೆ ಜಲ್ಲಿ ಹಾಕಿ ಕಾಂಕ್ರೀಟ್ ಹಾಕಿರೋ ಫೋಟೋ ತೆಗೆಯೋದು.
ನಾನು ಗಲಾಟೆ ಮಾಡಿದ್ಮೇಲೆ ಸರ್ ಇದು ಆ ನಂತರ ಆಗಿದ್ದು. ಇದು ಒಂದಲ್ಲ ಎರಡಲ್ಲ sir, this is not a
at A time ಆಗಲ್ವಲ್ಲ sir.
ಈಗ ಸರಿ ಅಣ್ಣ, ಈಗ ಒಂದ್ ನಿಮಿಷ, ನಿಮ್ ಊರಿಗೆ ಚರಂಡಿ ಅದು ಎಷ್ಟು ದೂರ ಬೇಕಣ್ಣ?
sir. ನನಗೆ ಸರ್ ತಾವೊಂದು ಸ್ಪಂದನ ಕಾರ್ಯಕ್ರಮದಲ್ಲಿ ಬರ್ಕೊಟ್ಟಿದ್ದಾರೆ ನೋಡಿ, ಇವರು ಸೈಟ್ ಕೊಟ್ಟಿದ್ದಾರೆ, ಈಗಿಲ್ಲ ನೋಡಿ, ನಿಮ್ಗೆ ಬರಲ್ಲ ಸರ್. ಅವ್ರು ಏನು ಬೇಕಾದ್ರೂ ಮಾಡ್ತಾರೆ ಅವರು. ಈಗ ಈ ಡೆಸಿಗ್ನೇಷನ್ ಅನ್ನು ಕೊಟ್ಟವ್ರಿಗೆ ಇವ್ರಿಗೆ ಅವ್ರು ಏನು ಯಾವ ಥರದ ಲೆಟರ್ ಬೇಕಾದರೂ ಕೊಡ್ತಾರೆ. ನನಗೆ ಕೊಟ್ಟಿದ್ದಾರೆ ನೋಡಿ, ಏನಂತ, ಒಂದು PDOದು ಸಿಗ್ನೇಚರು ಫೋರ್ಜರಿ ಆಗಿದೆ ದೃಢೀಕರಣ ಪತ್ರಕ್ಕೆ. ಅದಾದಮೇಲೆ ಒಬ್ಬರಿಗೆ ಕೊಟ್ಟಿದ್ದಾರೆ ಸೈಟ್ಗೆ, ಇನ್ನೊಬ್ರಿಗೆ ಏನು ಮಾಡ್ತಾ ಇದ್ದಾರೆ, ನನಗೆ ಲೆಟರ್ ಕೊಟ್ಟಿದ್ದಾರೆ ಏನಂತ, ಇದು ಫೋರ್ಜರಿ ಆಗಿದೆ, ಇದು ನಕಲಿ ಆಗಿದೆ ಅಂತ. ಸರ್ ನಕಲಿ ಆಗಿರೋದು ಇವರು ಅಧಿಕಾರಿಗಳು ತರಬೇಕು ಸರ್.
ಅದು ಲೆಟ್ರ್ ಕೊಟ್ಟಿರೋದು ಸರ್, ಕೋರ್ಟ್ ಕೊಡ್ಬೇಕಂತ ಬಂದು ರಿಕ್ವೆಸ್ಟ್ ಮಾಡಿ ಅದೇ ಆ ಲೆಟರ್ ತೋರಿಸಿ ನಾನು ಇಸ್ಕೊಂಡು ಹೋಗಿ ಸರ್.
ಹೌದು ಸರ್, ನನಗೇನು ಬೇಕೋ ನನಗೆ ಕೊಡಬೇಕು ತಾನೆ ಸರ್. ಕೊಟ್ಟರೆ ನಿಮ್ಮ ಆಫೀಸಲ್ಲಿ ನಿನ್ನ ಸೀಲ್, ನಿನ್ನ ಹತ್ರ ಇರೋ ಸೀಲು ಬೇರೆಯವನ ಹೆಂಗೆ ಹಾಕ್ಕೊಡ್ತಾನೆ ಸೀಲು?
ಎಸ್ಎಸ್ ಆಗಿ ರಿಟೈರ್ಡ್ ಆಗಿದ್ದಾರೆ ಅವರು.
ತನಿಖೆ ಮಾಡಿಸ್ಬೇಕಲ್ಲ ಸರ್. ಸರ್ ಇದಾದ ನಂತರ ನಿಮ್ಗೆ ಹಿಂಬಾರ್ಸ ನಿಮ್ಗೆ ಇದೊಂದೇ ಸರಿ ಕಾಣಿಸೋದು. ಆ ನಂತರ ಇಲ್ಲಿ ಏನಾಯಿತು, 228 ಇವರು ಯಾರೋ ನೋಡಿ ಸರ್, ಈ ತಾವು ತಮ್ಮ ಹ್ಯಾಂಡ್ ರೈಟಿಂಗಲ್ಲೇ ಬರ್ತೀನಿ, ಇನ್ಸ್ಪೆಕ್ಟ್ ಮಾಡಿ ಅಂತ. ಸರ್ ಇಷ್ಟು ತನಕ ಅವನಿಗೆ ಸೈಟ್ಗೆ ಹೋದರೆ ಅವನು ಕೊಟ್ಟಿಲ್ಲ. ಅವ್ನು ಟೈಲರ್ ಸರ್ ಪಾಪ ಅವನು.
ನೋಡಿ ಸರ್,
ಇದು ನೋಡಿ 3,000 ಬಡ್ಡಿ, 3,000 ಕಟ್ಟಿದ್ದಾನೆ ಸರ್ ಅವನು.
ಕಂದಾಯ ಕಟ್ಟಿದ್ದೀನಿ, ನಮ್ಮ ಸೈಟ್ ಇದೆ, ಅಳತೆ ಮಾಡ್ಕೊಡು ಅಂದ್ರೆ ಇದುವರೆಗೂ ಏನು ಗಮನನೇ ಹರಿಸಿಲ್ಲ.
ಇರಲಿ ಸರ್, ಅವ್ರ ತಾತನಾಸ್ತಿ ಇದೆ ಅಥವಾ ಇನ್ನೊಂದು ಜಾಗ ಇದೆ ಸರ್. 20 30 ಅವನ ಮನೆ ನೋಡಿ ಸರ್, ಒಂದೊಂದು ನೀವು ನೋಡಿ ಸರ್, ಎಳೆಯ ಮಕ್ಕಳನ್ನ ಹಾಕ್ಕೊಂಡು ಎರಡು ರೇಖೆಗಳು ಕಟ್ಕೊಂಡು ಅವುಗಳು ಹೋಗುತ್ತೆ ಎಲ್ಲರ ಮನೆಗಳು ಅಂಥ ಪರಿಸ್ಥಿತಿಯಲ್ಲಿದ್ದಾನೆ. ಇಷ್ಟು ಜಾಗ ಇದೆ, 30 40 60 ಕೊಟ್ಟಿದ್ದೀರಾ, 20 30 ಕೊಟ್ಟರೆ ಅವನೊಂದು ಮನೆ ಕಟ್ಕೊಳ್ಳಲ್ಲ ಸರ್ ಮಕ್ಕಳಿಗೆ.
ಅದೇ ಸರ್.
ಇವರಿಗೆ ಏನು ಹೇಳ್ತಾನೆ, ಎಲ್ಲ ಮಿಸ್ಗೈಡ್ ಮಾಡ್ತಾನೆ, ಮಿಸ್ಲೀಡ್ ಮಾಡ್ತಾನೆ. ಗೊತ್ತಾಯ್ತಾ? ನೀವು ಆ ಅಪ್ಪನ ಕೆಲಸದ ಬಗ್ಗೆ ಗೊತ್ತಾಗಬೇಕು ಅಂತಂದರೆ ತಮಗೆ, ನೀವು ಅವರು ಇಲ್ಲಿಗೆ ಬಂದಾಗ್ಲಿಂದ ನೀವು ತೆಗೆಸಿ ಬಯೋಮೆಟ್ರಿಕ್ಕು ಎಷ್ಟೊತ್ತಿಗೆ ಬರ್ತಾನೆ, ಎಲ್ಲಿಗಾದರೂ ಕೇಳಿ. ನಾನು ಅದೇ ಗೋಪದಲ್ಲಿದ್ದೀನಿ, ಅಳತೆ ಮಾಡೋಕ್ಕೆ ಹೋಗಿದ್ದೀನಿ ಸರ್. ಆಫೀಸ್ ಹತ್ರ ಹೋಗಿ ಕೇಳಿದ್ರೆ ಒಬ್ಬ ಸೀನಿಯರ್ ಸಿಟಿಜನ್ ನಾನು, ಸರ್ಕಾರದ ಸುತ್ತೋಲೆ ಇದೆ, ಅವರಿಗೆ ಇಮಿಡಿಯೇಟಾಗಿ ಕೆಲಸ ಮಾಡಿಕೊಡ್ಬೇಕು, ಎಲ್ಲನೂ ರೆಸ್ಪೆಕ್ಟ್ ಕೊಡಬೇಕು, ಮತ್ತು ಎಲ್ಲ ಇದನ್ನು ಮಾಡಬೇಕು ಅಂತ ಒಂದು ಸರ್ಕ್ಯುಲರ್ ಇದೆ. ಆ ಸರ್ಕ್ಯುಲರ್ ಸರ್ ನಾನು 4 ವರ್ಷದಿಂದ ಮೆಟ್ಲತ್ತಾ ಇದ್ದೀನಿ, ಅಲ್ಲೇ ಹೋಗಿ ತಗೊಳ್ಳಿ
ಇಲಾಖೆಯಿಂದ ಬಂದಿರೋ ಉತ್ತರ ಇಲಾಖೆಯಿಂದ.
ಸರ್. ಇದನ್ನು DK Shivakumar ಅವ್ರಿಗೂ ಮೊನ್ನೆ ಯಲಹಂಕದಲ್ಲಿ ಇದ್ದಾಗ್ಲೂ ಸರ್ ಈ ಥರ ಮಾಡ್ತಾ ಇದ್ದಾರೆ, ನಮ್ಮ ಪಾರ್ಟಿ, ನಮ್ಮ ವರ್ಕರ್ಸು, ನಮ್ಮ ಮತ್ತೆ ನಾವೆಲ್ಲನೂ ಒಂಥರ ಡಿಪ್ರೆಸ್ ಆಗಿಬಿಟ್ಟಿದ್ದೀವಿ, ದಯವಿಟ್ಟು ಇದ್ರ ಬಗ್ಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು. ತಾವು ತುಂಬ ನಾನು ಸುಮಾರು ತಮ್ಗೆ ಹೇಳಿದ್ದೆ. ಆಮೇಲೆ ಕೆಲವರು ಹೇಳಿದ್ರು ತಮ್ಮನ್ನು
ಇಲ್ಲ, ಅದು PDO
ಇಲ್ಲ ಸರ್, PDO
ಇಮಿಡಿಯೇಟ್ ಆಗಿ ಇದನ್ನು ಮಾಡ್ತಾರೆ.
ಬಿಡಿ, ಆಯ್ತು. ಈಗ ಅಭಿವೃದ್ಧಿ ಬಗ್ಗೆ ಆಯ್ತು ಹೇಳಿದ್ದೀರಾ.
ಇರಬಾರ್ದು ಸರ್ ನಮ್ಗೆ.
ಅಭಿವೃದ್ಧಿ
ಇಲ್ಲ ಇಲ್ಲ, ಇರಬಾರ್ದು PDO ನಮ್ಗೆ.
ಅಭಿವೃದ್ಧಿ ಒಂದ್ ನಿಮಿಷ ಅಕ್ಕ, ಸರ್ ಅಂದಾಜು ಎಷ್ಟಾಗುತ್ತೆ? ಸೇರ್ಸಿದ್ದೀರಾ? ಯಾವಾಗ ಆಗುತ್ತಪ್ಪ? ನರೇಗಾದಲ್ಲಿ 29 ಲಕ್ಷ ಸೇರಿಸಿ ಈಗ ನರೇಗಾಲ್ಲಿ ಮಾಡಿಸ್ತೀರಾ? ಅದು ಕಾರ್ಡು, ಲೇಬರ್ ಕಾರ್ಡ್ ಎಲ್ಲ ಆಯ್ತು, ಯಾವಾಗ ಮಾಡಿಸ್ತೀರಾ? ಎಷ್ಟು
ಸರ್ ಇಲ್ಲ ಸರ್, ಈಗ ವರ್ಕ್ ಎಲ್ಲ ತೆಗ್ದಿದ್ದೀವಲ್ವ?
ಊರಲ್ಲಿ ಪಾಪುಲೇಷನ್ ಎಷ್ಟಿದೆ?
Sir ಪಾಪ್ಯುಲೇಷನ್
CDP ಅವರೇ, ಅಮ್ಮ ಅಂಗನವಾಡಿ ಯಾರಿಗೆ ಬರುತ್ತೆ?
ಇಲ್ಲ ಸರ್.
ಸರ್ ಬೊಕ್ಕರಳ್ಳಿ ಬರುತ್ತೆ ಬೊಕ್ಕರಳ್ಳಿ ಸರ್, ಡಿವೈಡ್ ಆಗುತ್ತೆ.
ಅಂಗನವಾಡಿ ಇಲ್ಲ ಸರ್ ನಮ್ಮೂರ್ ಕಾವು.
ಅದು ಈ ಜನಸಂಖ್ಯೆ ಎಷ್ಟಿರ್ಬೇಕು ಅಂಗನವಾಡಿಗೆ?
ಇವ್ರ ಜನಸಂಖ್ಯೆ
ಇಲ್ಲೇ 150 ಜನ ಬರ್ಬೋದು ಸರ್ ಮಕ್ಕಳು. ಸರ್, ಎಷ್ಟು ಕಷ್ಟ ಆಗಿದೆ ಅಂದ್ರೆ ಇಲ್ಲಿಂದ ಅಲ್ಲಿಗೆ ಹೋದ್ರೆ ಮಕ್ಕಳನ್ನ ಕರ್ಕೊಂಡು 1.5 ಕಿಲೋಮೀಟರ್ ಪಡಿಬೇಕು ಸರ್. ಈ ಕಡೆ ಹೋದ್ರೆ
ಯಾವ್ದನ್ನ ಅದು ನಾಗರಾಜಣ್ಣ, ಇವ್ರು ಅಂಬೇಡ್ಕರ್ ಸಮುದಾಯ ಭವನ ನೋಟ್ ಮಾಡ್ಕೊಡಿ, ಭವನ ಹಾಕ್ಕೊಡ್ತೀನಿ, ಗ್ಯಾರಂಟಿ ಹಾಕ್ಕೊಡ್ತೀನಿ.
ಅದನ್ನ ಮಾಡಿ ಸರ್. ಆಮೇಲೆ ಆಯ್ತು, ನಮ್ಮ ಸಮುದಾಯ ನಾವು ಬಂದು ಎಲ್ಲ ಇನ್ಸ್ಪೆಕ್ಟ್ ಮಾಡ್ಕೊಂಡು ಅವರೆಲ್ಲ ಇದನ್ನ ಮಾಡ್ತಾ ಇದ್ದಾರೆ ಸರ್. There is no ಇದು. ಇಲ್ಲಿ ನೋಡಿ ಸರ್, ಇಷ್ಟು ಜನ ಹೆಂಗಸರಿದ್ದಾರೆ, ಯಾರಿಗಾದ್ರೂ ಒಂದು ಉಪಾಧಿ ಕಲ್ಪಿಸೋ ಒಂದು ಕೆಲಸ ಮಾಡೋಣ PDO ಆಗಿ ಇಲ್ಲ. ಒಂದು ಸರ್ ಇದೆ, ಅದನ್ನ ನಾವು ಹೇಳ್ಕೋಬೇಕಾಗಿಲ್ಲ ಸರ್ ಅದನ್ನ.
ಸರ್, ಈಗ ನಾನು ಹೇಳಿ, ನಾನು PDO ಅವ್ರ ಬಗ್ಗೆ ಖಂಡಿತವಾಗ್ಲೂ ಆಕ್ಷನ್ ಇನಿಷಿಯೇಟ್ ಮಾಡ್ತೀನಿ.
ಆದ್ರೆ ಹಾಂ ಮಾಡಿ ಸರ್.
ಇದು ಯಾಕೆಂದ್ರೆ ಅವ್ರ ಕಷ್ಟ ಕೇಳ್ಬಿಡ್ತೀನಿ. ಈಗ ನೀವು ಹೇಳಿದ್ದೀರಾ, ಇದು ಅರಿವಿದೆ.
ಹೇಳಿ ಸರ್, ಆಯ್ತು ಹೇಳಿ ಸರ್.
ಅಕ್ಕ, ಎರಡೆರಡು ಹಣ. ಮೇಡಮ್, 53 57 ಸ್ಟೇಟಸ್ ಏನು ಮೇಡಮ್?
ನೋಡಿ ಸರ್, ಅದು ಹಂಗೆ ಎಲ್ಲ ನಮ್ಮ ಕಡೆ ಪೆಂಡಿಂಗ್ ಅದೇ ಇದೆ ಸರ್.
ಅಣ್ಣ ಒಂದ್ ನಿಮಿಷ ಅಕ್ಕ, ಈಗ 2-2 ಸಾವಿರ ಎಲ್ರಿಗೂ ಬರ್ತಾ ಇದೆಯಾ? 2,000 ಯಾರಿಗ್ ಬರ್ತಾ ಇಲ್ಲ?
ಬರಲ್ಲ, ಮಾಡ್ತೀಯ ಸ್ವಾಮಿ.
ಯಾರು ಸ್ಥಾನದಕ್ಕ
ದೀಪ ಕಾರ್ಡ್ లేదు, ಕೊಡೋದಿಲ್ಲ ಅಂತಾರೆ ಸ್ವಾಮಿ.
ಹೌದಮ್ಮ, ಅಮರ ಈಗ ಒಳ್ಳೆ ಆಫೀಸರು ಸರ್.
ನಾನು ಆ ಅಕ್ಕಿನೂ ಕೊಡಲ್ಲ.
అవునా అమ్మ? ఇదేమమ్మా నాగమ్మకి ఎవరు నువ్వా? నీకు 2000 వస్తా అనలేదా?
లేదు స్వామి.
ఇలా కార్డు లేదు అంటున్నారా? కాదు, ఎవరికన్నా నీ కోడలికి ఎవరికన్నా వస్తాందా?
లేదు.
అదే ఇంట్లో ఒకరికి మాత్రం వస్తుంది, కోడలికి వస్తే నీకు రాదు. ఇప్పుడు కోడలు 2000 నీకేం వెయ్యిదా?
ಆ?
ఏమ్మా
ನಾವಿಬ್ರು ಸಪ್ರೇಟ ಮಾಡ್ಕೊಂಡ್ವಿ.
ఇప్పుడు 2000 వస్తుంది.
ನನ್ನ ಗಂಡ ನಾನು ಅವರೇ ಸಪ್ರೇಟ ಮಾಡ್ಕೊಂಡ್ರು.
ಸರ್, ಈಗ ಸರ್ ಅವರು ಮಗಳು ಸಪ್ರೇಟ್ ಇದ್ದಾರೆ, ಸಪ್ರೇಟ್ ಇದ್ದಾರೆ, ಅವರು ಸೊಸೆ ಸಪ್ರೇಟ್ ಇದ್ದಾರೆ. ಈಗ ಹೆಂಗೆ ಅದು?
ಏನು
ಇದು ಆಯಮ್ಮ ಅವ್ರದ್ದು, ಅಮ್ಮ ಅವ್ರದ್ದು. ಅದಕ್ಕೇನ್ ಪರಿಹಾರ ಏನ್ ಸರ್? ಹೊಸ್ದಾಗ್ ಅರ್ಜಿ ಹಾಕ್ಬೇಕು. ಅರ್ಜಿ ಮಾಡ್ಕೊಡ್ತೀರಾ? ಯಾರಾದ್ರೂ ನಮ್ಮ ಹುಡುಗಿ ಅಣ್ಣ ಇದೆ ಅಲ್ಲ, ಒಂದ್ ನಿಮಿಷ ಸರ್, ಅದು ಬೇರೆ, ನೀವು ಬೇರೆ ಕೆಲಸ ಹೇಳ್ತಾ ಇದ್ದೀರಾ. ಈ ಅಮ್ಮ ಹೆಸರು ನಾಗಮ್ಮ, ನಾಗಮ್ಮ ಅವ್ರದ್ದು ಇದು. ಅದೇ ಯಾರ್ದು?
ಪೆನ್ಷನ್ వచ్చిಲ್ಲ ಸ್ವಾಮಿ.
ಹೋಗ್ಲಿ, ಈಗ ನಾಗಮ್ಮ ಅವ್ರದ್ದು ಹೇಳ್ಬಿಡಿ ಅವ್ರಿಗೆ. ನಾಗಮ್ಮ ಕೊಡ್ಕದ ನಾನು. ಹಾ ನೋಡು, ಈಗ ನಾಗಮ್ಮಕ್ಕ ಅವ್ರಿಗೆ ಗೃಹಲಕ್ಷ್ಮಿ ಬರ್ತಾ ಇಲ್ಲ. ಇವ್ರಿಗೆ ಸೊಸೆಗ್ ಬರ್ತಾ ಇದೆ.